ನಿನ್ನೆ ಆಗಿರುವಂಥ ಘಟನೆ ಏನಿದೆಯಲ್ಲ, ಅಂದರೆ ಪಾಕಿಸ್ತಾನ ಪರ ಘೋಷಣೆ ಕೂಗಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ದಾವಣಗೆರೆಯಲ್ಲಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿಯ ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ದಾವಣಗೆರೆ ಜಿಲ್ಲಾ ಬಿಜೆಪಿಯಿಂದ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕಲಾಗಿದೆ. ಅಮರ್ ಜವಾನ್ ಪಾರ್ಕಿಂದ ಕೈ ಕಚೇರಿಯವರೆಗೂ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಕಪ್ಪು ಪಟ್ಟಿ ಧರಿಸಿ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕುವಂಥ ಪ್ರಯತ್ನವನ್ನು ಕೂಡ ಮಾಡಿದರು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ ಬಿಜೆಪಿಯ ಕಾರ್ಯಕರ್ತರು. ಕಾಂಗ್ರೆಸ್ ಕಚೇರಿಯ ಸುತ್ತ ಬ್ಯಾರಿಕೇಡ್ ಅನ್ನು ಅಳವಡಿಸಿ ಭದ್ರತೆಯನ್ನು ನೀಡಿದ್ದಾರೆ ಪೊಲೀಸರು. ಸೊ ಬ್ಯಾರಿಕೇಡ್ ತಳ್ಳಿ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕುವಂಥ ಪ್ರಯತ್ನ ಕೂಡ ಮಾಡ್ತಿದ್ರು. ಸೊ ನಿನ್ನೆ ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿರುವಂಥ ಹಿನ್ನೆಲೆಯಲ್ಲಿ ಆ ಘೋಷಣೆಯನ್ನು ಖಂಡಿಸಿ ಇವತ್ತು ದಾವಣಗೆರೆಯಲ್ಲಿ ಪ್ರತಿಭಟನೆಯ ಕಾವು ಇದು.
ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ರಾಜ್ಯ ಯುವ ಮೋರ್ಚಾ ಉಪಾಧ್ಯಕ್ಷರಾದ ಶ್ಯಾಮರವರು ಮಾತಾಡ್ತಾರೆ.
ಏನು ನಿನ್ನೆ ನಡೆದಂತ
ಧಿಕ್ಕಾರ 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 ಧಿಕ್ಕಾರ! ದೇಶದ್ರೋಹಿ ಕಾಂಗ್ರೆಸ್ಗೆ, ದೇಶದ್ರೋಹಿ ಕಾಂಗ್ರೆಸ್ಗೆ, ಪಾಕಿಸ್ತಾನದ ಪರವಾಗಿರುವ ಕಾಂಗ್ರೆಸ್ಗೆ, ಪಾಕಿಸ್ತಾನದ ಪರವಾಗಿರುವ ಕಾಂಗ್ರೆಸ್ಗೆ, ಪಾಕಿಸ್ತಾನದ ಪರವಾಗಿರುವ ಕಾಂಗ್ರೆಸ್ಗೆ ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ! ದೇಶದ್ರೋಹಿ ಕಾಂಗ್ರೆಸ್ಗೆ, ದೇಶದ್ರೋಹಿ ಕಾಂಗ್ರೆಸ್ಗೆ, ಪಾಕಿಸ್ತಾನದ ಪರವಾಗಿರುವ ಕಾಂಗ್ರೆಸ್ಗೆ, ಪಾಕಿಸ್ತಾನದ ಪರವಾಗಿರುವ ಕಾಂಗ್ರೆಸ್ಗೆ, ಪಾಕಿಸ್ತಾನದ ಪರವಾಗಿರುವ ಕಾಂಗ್ರೆಸ್ಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.